ಅರರೆ, ಅದೇನದು? ಓ,
ಬೇಡ ಸೀತೆ, ಬೇಡ. ಆಸೆ ದುಃಖಕ್ಕೆ ಕಾರಣವಾಗುತ್ತದೆ. ಆ ಜಿಂಕೆಯ ಆಸೆ ಬಿಟ್ಟು ಬಿಡು.
ನೀವಿಬ್ಬರು ಕಾಡಿನಲ್ಲಿ ಹಣ್ಣು ಹಂಪಲು ಗಡ್ಡೆ ಗೆಣಸು ತರಲು ಹೋದಾಗ ನಾನೊಬ್ಬಳೇ ಇರುವಾಗ ನನಗೆ ಬೇಸರ ಆಗುತ್ತದೆ. ಈ ಚಂದದ ಜಿಂಕೆ ಇದ್ದರೆ ನನಗೂ ಬೇಸರ ಕಳೆಯುತ್ತದೆ.
ಅತ್ತಿಗೆ, ಇದು ಮಾಯಾ ಜಿಂಕೆ ಎಂದು ಅನಿಸುತ್ತಿದೆ.
ಇಲ್ಲ, ನನಗೆ ಬೇಕೇ ಬೇಕು.
ಆಯಿತು ಸೀತೆ. ಲಕ್ಷ್ಮಣ, ನಿನ್ನ ಅತ್ತಿಗೆಯನ್ನು ಜೋಪಾನವಾಗಿ ನೋಡಿಕೊಂಡು ಕಾವಲಾಗಿ ಇಲ್ಲೇ ಇರು, ಎಲ್ಲೂ ಹೋಗಬೇಡ.
ಸೀತೆಯ ಹಠಕ್ಕೆ ಮಣಿದು ರಾಮ ಮಾಯಮೃಗವನ್ನು ವಧಿಸುತ್ತಾ ಕಾಡಿನ ಕಡೆಗೆ ಹೋದನು. ರಾಮ ಹೂಡಿದ ಬಾಣಕ್ಕೆ ಮಾಯಾಮೃಗದೊಳಗಿನ ಮಾಯಿತ.
ಅಣ್ಣನ ಧ್ವನಿಯಂತಿದೆ, ನನಗೆ ತುಂಬಾ ಭಯವಾಗುತ್ತಿದೆ.
ಹೆದರಬೇಡಿ ಅತ್ತಿಗೆ, ಹೆದರಬೇಡಿ. ಸಾಕ್ಷಾತ್ ನಾರಾಯಣನ ಸ್ವರೂಪವಾದ ನನ್ನ ಅಣ್ಣನಿಗೆ ಯಾರು ಏನು ಮಾಡಲಾರರು.
ಇಲ್ಲ ಲಕ್ಷ್ಮಣ, ಇಲ್ಲ, ನನಗೆ ತುಂಬಾ ಭಯವಾಗುತ್ತಿದೆ. ಹೋಗು ಹೋಗು ಲಕ್ಷ್ಮಣ, ಹೋಗು.
ಆಯ್ತು ಅತ್ತಿಗೆ, ಆದರೆ ಒಂದು ವಿಷಯ. ನೀವು ಯಾವುದೇ ಕಾರಣಕ್ಕೂ ಈ ರೇಖೆಯನ್ನು ದಾಟಬೇಡಿ. ನಾನಿನ್ನು ಹೊರಡುತ್ತೇನೆ.
ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ. ಪೂಜ್ಯರೇ ನಮಸ್ಕಾರ. ನಿಮ್ಮ ಆಗಮನದಿಂದ ನಮ್ಮ ಕುಟೀರ ಪಾವನವಾಗಲಿ. ದಯವಿಟ್ಟು ಒಳಗೆ ಬಂದು ನಮ್ಮ ಭಿಕ್ಷೆ
ಶ್ರೀರಾಮ ಬಂದು ಆ ಕೆಟ್ಟ ದುಷ್ಟ ವಾಲಿಯನ್ನು ಕೊಂದು ನಮ್ಮ ರಾಜ ಸುಗ್ರೀವರನ್ನು ಕಾಪಾಡಿದರು.
ಅದಕ್ಕೆ ನಾವು ರಾಮ ಸಹಾಯಕ್ಕಾಗಿ ಸೀತೆಯನ್ನು ಹುಡುಕುತ್ತಾ ಸಮುದ್ರ ತೀರದವರೆಗೂ ಬಂದಿದ್ದೇವೆ.
ನಮ್ಮ ನಾಯಕ ಹನುಮಂತ ಹಾರಿ ಆ ಕಡೆ ಲಂಕೆಯಲ್ಲಿ ಸೀತಾಮಾತೆ ಇದ್ದಾರೆ ಅಂತ ಮಾಹಿತಿ ಕೊಟ್ಟಾಗಿದೆ.
ತಿಳಿದಾಯ್ತು ಅಲ್ವಾ? ಬನ್ನಿ ಹೋಗೋಣ. ಹೇಗೆ ಹೋಗುತ್ತೀಯ ಮಗ? ನೀರಲ್ಲಿ ಮುಳುಗಿ ಹೋಗುತ್ತೀಯ.
ಹಾರಿ ಹೋಗಲಿಕ್ಕೆ ನೀನೇನು ನಮ್ಮ ನಾಯಕ ಆಂಜನೇಯನ?
ಹಾಗಾದ್ರೆ ಏನು ಮಾಡೋದು? ಇಷ್ಟು ಸಮೇತ ಹೋಗಿ ರಾವಣನ ಮೇಲೆ ಯುದ್ಧ ಮಾಡೋದಕ್ಕೆ ಲಂಕೆಗೆ ಹೋಗಲು ನಾವು ಸೇತುವೆ ಕಟ್ಟಲೇಬೇಕು.
ಕಟ್ಟಿದರೆ ಆಯ್ತು, ಅದೇನು ಬಂಡೆಗಳು ತಂದು ನೀರಿಗೆ ಹಾಕಿ ಕಟ್ಟಿದರೆ ಆಯ್ತು.
ಎಷ್ಟೋ ಬಂಡೆಗಳು ಹಾಕಿದರೂ ನೀರಿನಲ್ಲಿ ಮುಳುಗುತ್ತಾ ಇದೆ. ಹೀಗಾದರೆ ನಾವು ಸೇತುವೆ ಕಟ್ಟಿ ಲಂಕೆಗೆ ಹೋಗೋದು ಯಾವಾಗ?
ನಾವು ಲಂಕೆಗೆ ಹೋಗುವವರೆಗೆ ರಾವಣನ ಹಲ್ಲು ಉದುರಿ ಮುದುಕಾಗಿರುತ್ತಾನೆ. ಹಾಗಾದ್ರೆ ಏನು ಮಾಡೋದು?
ಬನ್ನಿ ಬನ್ನಿ, ನಮ್ಮ ನಾಯಕ ಹನುಮಂತನನ್ನು ಕೇಳೋಣ.
ಎಲ್ಲ ಬಂಡೆಗಳು ಮುಳುಗೋಗ್ತಾ ಇದೆ, ಇದಕ್ಕೆ ಏನಾದ್ರೂ ಉಪಾಯ ಹೇಳಿ.
ಬನ್ನಿ ಮಿತ್ರರೇ ಬನ್ನಿ, ನಮ್ಮ ಶಕ್ತಿಗೆ ಮೀರಿದ ಕೆಲಸಕ್ಕೆ ಸಹಾಯ ಬೇಕಾದಲ್ಲಿ ನಾವು ದೇವರ ಮೊರೆ ಹೋಗಬೇಕಾಗುತ್ತದೆ. ನಮ್ಮೆಲ್ಲರ ದೇವರು ರಾಮ. ಅವರ ಬಲ ಒಂದಿದ್ದರೆ ಸಾಕು, ಎಲ್ಲವೂ ಸುಸೂತ್ರವಾಗುತ್ತದೆ. ಈಗ ನಾನು ಹೇಳಿಕೊಟ್ಟಂತೆ ಹೇಳಿ. ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ.
ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ.
ನೋಡಿ ಗೆಳೆಯರೇ, ಈ ಬಂಡೆಯ ಮೇಲೆ ನಾನು ನನ್ನ ರಾಮನ ಹೆಸರು ಬರೆದಿದ್ದೇನೆ. ಹೌದು, ಜೈ ಶ್ರೀರಾಮ್ ಎಂದು ಬರೆದಿದ್ದೇನೆ. ಈಗ ಎಲ್ಲರೂ ಹೇಳಿ ಜೈ ಶ್ರೀರಾಮ್.
ನೀವು ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದು ನೀರಿನ ಮೇಲೆ ತೇಲುತ್ತಾ ಇದೆ. ಮಧ್ಯೆ ಮಧ್ಯೆ ಮರಳು ಮಣ್ಣು ಸೇರಿಸಿ ಸೇತುವೆ ಕಟ್ಟೋಣ ಬನ್ನಿ.
ಅರೆರೇ, ಹೌದು, ಎಲ್ಲವೂ ರಾಮ ಮಹಿಮೆ. ಜೈ ಶ್ರೀರಾಮ್.
ಕಪಿಯಣ್ಣಂದಿರ, ಕಪಿಯಣ್ಣಂದಿರ, ಶ್ರೀರಾಮನ ಸೇವೆಗೆ ನನಗೂ ಅವಕಾಶ ಕೊಡಿ.
ಹೇ ಸಣ್ಣ ಅಳಿಲೆ, ನೀನು ಹೇಗೆ ಸಹಾಯ
ಮರಳಲ್ಲಿ ಹೊರಳಾಡುತ್ತೇನೆ. ನಂತರ ಸೇತುವೆ ಬಂಡೆಗಳ ಮಧ್ಯ ಬಂದು ಮೈಯುದುರುತ್ತೇನೆ. ಮೈಯಲ್ಲಿ ಅಂಟಿಕೊಂಡಿರುವ ಮರಳು ಅಲ್ಲಿ ಉದುರುತ್ತದೆ. ನನ್ನ ಕೈಲಾದ ಸಹಾಯ ನಾನು ಮಾಡುತ್ತೇನೆ.
ಭಲೆ ಭಲೆ, ಮೆಚ್ಚಿದೆ. ನಿನ್ನ ಸೇವೆ ಸದಾ ನೆನಪಿನಲ್ಲಿ ಉಳಿದುಕೊಳ್ಳಲಿ.